ಹಾಯ್, ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಮದುವೆ ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಇದು ಮದುವೆ ಅಜ್ಲಾ ಮಗೋರ್ ಹಾಲಲ್ಲಿ ಆಗ್ತಾ ಇರೋದು. ಸೊ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಕೂಡ ಹೌದು. ಹಾಗಾಗಿ ಇವತ್ತೊಂದು ಮದುವೆ ಫಂಕ್ಷನ್ ಹೋಗೋಣ ಅಂತ ಇದ್ದೀನಿ. ಬಟ್ ಏನಂದರೆ ಇವತ್ತು ನಾನು ಅಮ್ಮ ಅಂದ್ಕೊಂಡಿದ್ರು ನಾನು ಮನೆಗೆ ಹೋಗ್ತೀನಿ ಅಂತ. ಬಟ್ ಸ್ಕೂಲೆಲ್ಲ ಇರುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಮ್ಮನ ಮನೆಗೆ ಹೋಗೋಕ್ಕೆ. ಸೊ ಅವ್ರು ನಿನ್ನೆ ಕಾಲ್ ಮಾಡಿ ಹೇಳಿದರು ನನ್ನ ಹತ್ರ, ನಿನಗೊಂದು ಸಿಯಾಲ ಇಟ್ಟಿದ್ದೀನಿ ಬರ್ತೀಯಾ ಅಂತ. ಆದರೆ ಖುಷಿ ಆಯಿತು ನನಗೆ. ಬಟ್ ನಾನು ಹೇಳಿದೆ, ನಿಮಗೆ ನನ್ನ ಹತ್ರ ಜಾಸ್ತಿ ಪ್ರೀತಿ ಏನಾದರೂ ಇದ್ದರೆ ನೀವು ಇವತ್ತು ಮದುವೆ ಹಾಲ್ಗೆ ತನ್ನಿ ಅಂತ. ಆಟೋ ಬಂತು, ಬನ್ನಿ ಇನ್ನು ಮದುವೆ ಹಾಲಲ್ಲೇ ಸಿಗೋಣ ಅಂತ.
ಬಸ್ಸಲ್ಲಿ ಮ್ಯೂಸಿಕ್ ಹಾಕಿದರು, ಮ್ಯೂಸಿಕಲ್ಲ ಸಾರಿ, ಕನ್ನಡ ಫಿಲ್ಮ್ ಸಾಂಗ್ ಹಾಕಿದ್ದಾರೆ. ಸೊ ಹಾಗಾಗಿ ನನಗೆ ಇಲ್ಲಿ ಕಾಪಿರೈಟ್ ಬರುತ್ತೆ ಎಲ್ಲ ಹಾಗೆ ಹಾಕ್ಬಿಟ್ರೆ. ಸೊ ಅದಕ್ಕೆ ನಾನು ಮ್ಯೂಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಬೀಚ್ ರೋಡ್ ತಲುಪುವ. ಗೈಸ್, ಬಸ್ ಬರಬೇಕಾದ್ರೆ ಇನ್ನೂ ಒಂದು ಗಂಟೆ ಇದೆ ಅಂತೆ. ನಾನು ಇಲ್ಲಿ ಹನ್ನೊಂದುವರೆಗೆ ಬಂದಿದ್ದೀನಿ, ಹನ್ನೆರಡುವರೆಗೆ ಬಸ್ ಅಂತೆ. ಸೊ ಏನಂದರೆ ನನಗೆ ಮದುವೆ ಊಟ ಸಿಗುತ್ತಾ ಅಥವಾ ಪಾತ್ರೆ ತೊಳೆಯೋಕ್ಕೆ ಸಿಗುತ್ತಾ ಗೊತ್ತಿಲ್ಲ, ಆದರೂ ಹೋಗ್ತಾ ಇದ್ದೀನಿ. ಅಮ್ಮ ಬರ್ತಾರೆ ಅಂತ ಹೇಳಿದಾರಲ್ವ, ಸೊ ಅದಕ್ಕೋಸ್ಕರ ಸುಮ್ಮನೆ ಟೈಮ್ ಪಾಸ್ ಆಗಲಿ ಅಂತ ಹೇಳಿಬಿಟ್ಟು ಜ್ಯೂಸು ಮತ್ತು ಸೇವ್ ಪುರಿ ತಿಂದ್ಕೊಂಡ್ಬಿಟ್ಟೆ. ಆದರೆ ಇಲ್ಲಿ ಬಸ್ಸಿನಲ್ಲಿ ಮತ್ತೆ ಅರ್ಧ ಗಂಟೆ ವೆಯ್ಟ್ ಮಾಡಬೇಕಂತ. ಇವತ್ತು ನಾವು ಊರಿಗೆ ತಲುಪೋದು ಭಾರಿ ಡೌಟು. ಊರಿಗೆಲ್ಲ ಮದುವೆಗೆ ತಲುಪೋದೇ ಡೌಟ್ ನನಗಂತೂ. ಬಸ್ಸಲ್ಲಿ ಕೂತು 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 ನಿದ್ರೆ ಬರ್ತಾ ಇದೆ. ಈಗ ಇನ್ನು ಎಷ್ಟು ಲಾಂಗ್ ಇದೆ ಹೋಗೋಕ್ಕೆ. ಗೈಸ್, ಈ ಬಸ್ಸಲ್ಲಿ ಬರುವ ಕೆಲಸನೇ ಆಗಲಿಕ್ಕಿಲ್ಲ ಮರ್ರೆ. ಒಳಗಡೆ ಒಳಗಡೆ ಒಳಗಡೆಯಿಂದಾಗಿ ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಬರ್ತಾ ಇದೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಒಂದು ಊಟ ಆದರೂ ಸಿಕ್ಕಿದ್ರೆ ಸಾಕು, ಹಸಿವಾಗ್ತಾ ಇದೆ. ಗೈಸ್, ಊರೆಲ್ಲ ಸುತ್ತಿ ಫೈನಲ್ಲಾಗಿ ರೀಚ್ ಆದೆ.
ಗೈಸ್, ಇವತ್ತಿನ ಒಂದು ಲಾಸ್ಟ್ ವ್ಯಕ್ತಿ ನಾನೇ ಊಟ ಮಾಡೋದ್ರಲ್ಲಿ. ಯಾಕಂದರೆ ಎಲ್ಲರೂ ಊಟ ಮಾಡಿ ಹೋಗಿದ್ದಾರೆ ನೋಡಿ, ಟೇಬಲೆಲ್ಲ ಖಾಲಿ ಖಾಲಿ ಕಾಣ್ತಾ ಇದೆ. ಅಲ್ಲಿ ಎದುರುಗಡೆ ಸಪ್ಲೈಯರ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ. ವಿಷಯ ಅಂತ ಗೊತ್ತುಂಟ, ಬಸ್ ಬಂದದ್ದೇ ಲೇಟು. ಸೊ ಹಾಗಾಗಿ ನಮ್ಮಮ್ಮ ಕೂಡ ಇದ್ದಾರೆ ಇಲ್ಲಿ.
ಬೇಡ ಬೇಡ, ಹಂಗನೆ ತರು, ಹಂಗನೆ ತರು. ನಾ ಬ್ಯಾಗ್ ಮುಚ್ಚೋಂಡೆ
ಕೊಟ್ಟವೇಂಡಿ.
ಟೈಟ್ ಮುಚ್ಚೋರು.
ನನ್ನ ಮದುವೆಗೆ ಹೋಗಿದ್ದೆ ನಾನು.
ಐಸ್ ಕ್ರೀಮ್ ತಿನ್ನಿಲ್ಲಿ ಬಿಡಿ. ಮೂರು ಗಂಟೆ ಬಸ್ಸು. ಸೊ ಗೈಸ್, ಇವತ್ತಿನ ಜರ್ನಿ ಹೇಗೆಲ್ಲ ಆಯಿತು ಅಂತ ನೋಡಿದ್ರಲ್ಲ. ಇವಾಗ ಅವಳನ್ನು ಆಟೋದಲ್ಲಿ ಕಳಿಸ್ಬಿಟ್ಟು ನಾನು ನಡ್ಕೊಂಡು ಬರ್ತಾಯಿದ್ದೀನಿ. ನನಗೊಂದು ಅಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಸೊ ಹಾಗಾಗಿ ಹಾಗೆ ತುಂಬ ನಿದ್ರೆ ಬರ್ತಾಯಿದೆ. ಬಿರಿಯಾನಿ ಆಮಲು ಬಸ್ಸಲ್ಲಿ ನಿದ್ರೆಯಲ್ಲಿದ್ದೆ, ಇವಾಗಲೂ ನಿದ್ರೆ ಬರ್ತಾಯಿದೆ. ಸೊ
ಓಕೆ ಗೈಸ್, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you.
ಊರು ಬಂದ್ಬಿಟ್ಟೆಲ್ಲ ಓದಿಬೇಕು ತೊಡಗಿಟಾಯ್ದ ಉಲ್ಗ ಪೋಯ್ಡಿ ಅವತ್ರುಲ್ಕ.